ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. This is Bharadwaj and that is the Scorpio Classic. Yes, ಇವಾಗ ಸ್ಕಾರ್ಪಿಯೋ ಒಂದು ಬ್ರ್ಯಾಂಡ್ ನೇಮ್ ಏನಿದೆ ಅದು ಎರಡು ಮಾಡಲ್ ಇಂಟ್ರೊಡ್ಯೂಸ್ ಆಗಿದೆ. ಸ್ಕಾರ್ಪಿಯೋ ಎನ್ ನಾವು ಆಗಲೇ ರಿವ್ಯೂ ಮಾಡಿದೀವಿ, ಅದೊಂದು ಸ್ವಲ್ಪ ಲಕ್ಸುರಿ ಮಾಡೆಲ್. ಬಟ್ ಸ್ಕಾರ್ಪಿಯೋ ಏನು ಒಂದು ಓಲ್ಡ್ ಸ್ಕಾರ್ಪಿಯೋ ಇತ್ತು, ಅದನ್ನ ಒಂದು ಕ್ಲಾಸಿಕ್ ಅನ್ನೋ ಬ್ರ್ಯಾಂಡ್ ನೇಮಲ್ಲಿ ರೀಇಂಟ್ರೊಡ್ಯೂಸ್ ಮಾಡಿದ್ದಾರೆ ಮಹೀಂದ್ರ ಅವರು. ಆ್ಯಂಡ್ ಈ ವಿಡಿಯೋನಲ್ಲಿ ನಿಮಗೆ ಇದರಲ್ಲಿ ಯಾವ ಥರ ಎಲ್ಲ ಚೇಂಜಸ್ ಆಗಿದೆ, ಏನೆಲ್ಲ ಹೊಸ ಇಂಟ್ರೊಡಕ್ಷನ್ ಆಗಿದೆ ಅಂತ ಈ ವಿಡಿಯೋಲ್ಲಿ ನೋಡೋಣ. ಬನ್ನಿ ಶುರು ಮಾಡೋಣ. ಸೊ ಇದರ ಒಂದು ಡಿಸೈನ್ ಮತ್ತೆ ಎಲ್ಲ ಮಾತಾಡೋಕೆ ಮುಂಚೆ ಇದರ ಒಂದು ವೇರಿಯಂಟ್ಸ್ ಅಂಡ್ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡೋಣ. ಇವಾಗ ಈ ಒಂದು ಸ್ಕಾರ್ಪಿಯೋ ಕ್ಲಾಸಿಕ್ ಅನ್ನೋದೇನಿದೆ brand name, old generation Scorpio ಏನಿತ್ತು ಅದನ್ನೇ ರೀಫಾರ್ಮ್ ಆಗಿ ಮಾಡಿದ್ದಾರೆ. ಸೊ ಇದೊಂದು basic bare bones SUV Scorpio ಎನ್ಗೆ compare ಮಾಡ್ತು ಅಂತಂದರೆ, ಬಟ್ ಸ್ಟಿಲ್ ಇದರಲ್ಲಿ ಒಂದಿಷ್ಟು ಅಡ್ವಾನ್ಸ್ಮೆಂಟ್ಗಳನ್ನ ಮಾಡಿದ್ದಾರೆ. ಅದು ವಿಡಿಯೋನಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಇದರ ವೇರಿಯಂಟ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಿಮಗೆ ಎರಡೇ ವೇರಿಯಂಟಲ್ಲಿ ಇದು ಅವೈಲೇಬಲ್ ಇರೋದು. ಆ್ಯಂಡ್ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಏನಿದೆ ಅದು ಸ್ಟ್ಯಾಂಡರ್ಡ್ ಆಗಿ ನಿಮಗೆ ಬರುತ್ತೆ, ಯಾವುದೇ ಥರದ ಆಟೋಮೆಟಿಕ್ ಆಪ್ಷನ್ ಇಲ್ಲ ಇದರಲ್ಲಿ. ಎಸ್ ಅಂತ ಒಂದಿದೆ, ಅದು ಬೇಸ್ ಮಾಡೆಲ್. S11 ಅಂತ ಬರುತ್ತೆ, ಅದು ಟಾಪ್ ಎಂಡ್ ಮಾಡೆಲ್, ಅದು ಮುಂದೆ ನೋಡ್ತಾ ಇರೋದು. ಆ್ಯಂಡ್ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ನಿಮಗೆ 5 ಕಲರ್ ಆಪ್ಷನ್ ಸಿಗುತ್ತೆ. Red, silver, grey, black and also ನಿಮಗೆ ವೈಟ್ ಕೂಡ ಸಿಗುತ್ತೆ ನಿಮಗೆ. ಸೊ ಇದೇ ಒಂದು ಕಲರ್ ಆಪ್ಷನ್ಸ್ ಬಗ್ಗೆ ಆಯಿತು. ಪ್ರೈಸಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಮಗೆ ಎಸ್ ಏನಿದೆ ಬೇಸ್ ಮಾಡಲು ಅದು 11.99 ಲ್ಯಾಕ್ನಿಂದ ಶುರು ಆಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಒಂದು ಟಾಪ್ ಎಂಡ್ S11 variant ಏನಿದೆ ಅದು ನಿಮಗೆ 15.49 ಲ್ಯಾಕ್ನಂತೆ ಪ್ರೈಸ್ ಆಗಿದೆ. ಇದೆಲ್ಲನೂ ex showroom. On road price ಬಗ್ಗೆ ಮಾತಾಡಬೇಕು ಅಂತಂದರೆ ಅರೌಂಡ್ ನಿಮಗೆ ಒಂದು 14 ಲ್ಯಾಕ್ನಿಂದ 18 ಲ್ಯಾಕ್ ತನಕ ರೇಂಜ್ ಇರುತ್ತೆ ಆನ್ ರೋಡ್ ಬ್ಯಾಂಗ್ಳೂರಲ್ಲಿ. ಸೊ ಇವಾಗ ಈ ಒಂದು ಕಾರ್ನ ಫ್ರಂಟ್ ಪ್ರೊಫೈಲ್ ಆ್ಯಂಡ್ ಡಿಸೈನ್ ಬಗ್ಗೆ ಮಾತಾಡೋಣ. ಡಿಸೈನ್ ಬಗ್ಗೆ ಮಾತಾಡಬೇಕು ಅಂತಂದರೆ ಒಂದಿಷ್ಟು ವರ್ಡ್ಸ್ಗಳು ನನಗೆ ನೆನ್ಪು ಬರುತ್ತೆ. ಯಾಕಂದರೆ ಇದೊಂದು macho and butch looking SUV ಆಗಿರೋದ್ರಿಂದ IPS ಅಗ್ನಿ ಅವರು, ಕೆಂಪೇಗೌಡ ಅವರು, ಮತ್ತು ಗುನ್ನ, ಡಿಚ್ಚಿ, ಮಾಂಜಾ ಇದೆಲ್ಲ ಹಂಗೆ ನೆನ್ಪು ಬರುತ್ತೆ. ಯಾಕಂದರೆ ಒಂದು ಬಾಡಿ ಗಾರ್ಡಿಶ್, ಒಂದು ಸಖತ್ ಅಗ್ರೆಸಿವ್ ಆ್ಯಂಡ್ ಬೋಲ್ಡ್ ಡಿಸೈನ್ ಇದಕ್ಕಿದೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಒಂದು ಕಾರ್ನ ಸೇಲ್ಸ್ ಆಗಿರೋದು ಮೋಸ್ಟ್ ಆಫ್ ಆಲ್ ಫ್ರಮ್ 2002ನಲ್ಲಿ ರಿಲೀಸ್ ಆಗಿರೋದು, 2022, 20 ವರ್ಷ ಸ್ಟಿಲ್ ಇದೊಂದು old school and evergreen design ಅಂತ ಹೇಳ್ತೀನಿ. ಅದು ನಿಮಗೆ ಖಂಡಿತ ಈ ಒಂದು ಫೋರ್ತ್ ಜನ್ರೇಷನ್ ಆಫ್ ಸ್ಕಾರ್ಪಿಯೋನಲ್ಲೂ ಕಂಡು ಬರುತ್ತೆ. 20 ಇಯರ್ಸ್ ಆದಮೇಲೂ ಕೂಡ ಜನ ಆ್ಯಕ್ಚುಲಿ ಇದನ್ನು ನೋಡ್ತಾ ಇದ್ರು ಅಂದರೆ ತಿರುಗಿ ನೋಡ್ತಾರೆ. ಅಕಸ್ಮಾತ್ ನಿಮ್ಮ ರೇರ್ ವ್ಯೂ ಮಿರರ್ ಬಂತು ಅಂತಂದರೆ ಸೈಡ್ಗೆ ಹೋಗ್ತೀರಾ. ಆ ಥರ ಒಂದು ಡಿಸೈನ್ ಇದರಲ್ಲಿದೆ. That is mainly because of this vertical slat grille. ಈ ಒಂದು ಗ್ರಿಲ್ ಏನಿದೆ ಇವಾಗ ಚೇಂಜ್ ಆಗಿದೆ. ಕ್ರೋಮ್ ಫಿನಿಶ್ ಕೂಡ ಕೊಟ್ಟಿದ್ದಾರೆ ಒಂದು ಸ್ವಲ್ಪ ರಿಚ್ ಆ್ಯಂಡ್ ಪ್ರೀಮಿಯಂ ಲುಕ್ಗೆ. ಆ್ಯಂಡ್ ನಿಮಗೆ ಟ್ವಿನ್ ಪೀಕ್ಸ್ ಲೋಗೋ ಕೂಡ ಇವಾಗ ಇದರಲ್ಲಿ ಸಿಗುತ್ತೆ. ಬಂಪರ್ ನೋಡಬೇಕು ಅಂದರೆ ತುಂಬ ಏನು ಚೇಂಜ್ ಆಗಿಲ್ಲ, ಆಲ್ಮೋಸ್ಟ್ ಸೇಮ್ ಬಂಪರ್ ಇದೆ. ಥರ್ಡ್ ಜನರೇಷನ್ ಸ್ಕಾರ್ಪಿಯೋ ಏನಿತ್ತು ಅದೇ. And you get a scuff plate here. So ಅದು ಒಂದು ಫಾಸ್ ಸ್ಕಫ್ ಪ್ಲೇಟ್ ಸ್ವಲ್ಪ ಪ್ರೊಟೆಕ್ಟ್ ಮಾಡುತ್ತೆ, but it is not a metal scuff ಪ್ಲೇಟ್ದು. Metal ಕೊಟ್ಟಿದ್ರೆ ಚೆನ್ನಾಗಿರೋದು. ಆ್ಯಂಡ್ ನಿಮಗೆ ಒಂದು ಹುಡ್ ಸ್ಕೂಪ್ ಕೂಡ ಇಲ್ಲಿ ಬರುತ್ತೆ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ಒಂದು ಓವರ್ ಆಲ್ ಬೋಲ್ಡ್ ಕ್ಯಾರೆಕ್ಟರಿಸ್ಟಿಕ್ಗೆ ಆ್ಯಡ್ ಆಗುತ್ತೆ. Speaking of which, the headlamps ಏನಿದೆ ಅದು ಒಂದು ಬಲ್ಕಿ ಹೆಡ್ಲ್ಯಾಂಪ್ ಶೇಪ್ ಇದೆ ನಿಮಗೆ ಇಲ್ಲಿ. ಸೊ ಇಲ್ಲಿ ನೀವು ನೋಡ್ಬೋದು, ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ ಸೆಟಪ್ ಸಿಗುತ್ತೆ ನಿಮಗೆ. ಆ್ಯಂಡ್ DRL ಇಲ್ಲಿ ಆ್ಯಕ್ಚುಲಿ ಒಂದು ಐಬ್ರೋ ಶೇಪ್ DRL ಇದೆ. ಆ್ಯಂಡ್ ಇಲ್ಲಿ ಕೂಡ ಒಂದು DRL shape ಸಿಗುತ್ತೆ just above the cornering lamp. So ಆ ಕಾರ್ನರಿಂಗ್ ಲ್ಯಾಂಪ್ಸು ನಿಮಗೆ ಎಲ್ಲನೂ ಲೈಟಿಂಗ್ ಸೆಟಪ್ ಏನಿದೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದರಲ್ಲೆಲ್ಲ ಸಿಗೋದು ಲೈಟಿಂಗ್ ಸೆಟಪ್ ನಿಮಗೆ ಎಲ್ಲ ಹ್ಯಾಲೋಜನ್ನು, ಯಾವುದೇ ಥರದ LED ಇಲ್ಲ. DRL ಒಂದೇ ನಿಮಗೆ ಇದರಲ್ಲಿ LED ಸಿಗೋದು, ಇನ್ನೆಲ್ಲನೂ ನಿಮಗೆ ಹ್ಯಾಲೋಜನ್ ಸೆಟಪ್ ಮಾತ್ರ ಇದರಲ್ಲಿ ನೋಡೋಕ್ಕೆ ಸಿಗೋದು. ಸೊ ಇದು ಒಂದು ಫ್ರಂಟ್ ಪ್ರೊಫೈಲ್ ಆಗಿರೋ ಒಂದಿಷ್ಟು changes. Except for the logo ತುಂಬ ಏನು ಚೇಂಜ್ ಆಗಿಲ್ಲ ನಿಮಗೆ. ಮೋರ್ ಆರ್ ಲೆಸ್ ನಿಮಗೆ ಥರ್ಡ್ ಜನ್ರೇಷನ್ ಥರನೇ ಇದೆ. ಇವಾಗ ನೆಕ್ಸ್ಟ್ ಇದರ ಸೈಡ್ ಪ್ರೊಫೈಲ್ಗೆ ಹೋಗಿ ಅಲ್ಲಿ ಯಾವ ಥರ ಚೇಂಜಸ್ ಆಗಿದೆ ಅಂತ ಹೇಳ್ತೀನಿ, ಬನ್ನಿ. ಇವಾಗ ಇದರ ಒಂದು ಸೈಡ್ ಪ್ರೊಫೈಲ್ ಬಗ್ಗೆ ಮಾತಾಡೋಣ. ಆ್ಯಂಡ್ ನೀವು ನೋಡ್ಬೋದು, ಹಳೆ ಸ್ಕಾರ್ಪಿಯೋ ಏನಿತ್ತು ಅದೇ ಥರನೇ ಒಂದು OG look ಏನಿದೆ ಅದಕ್ಕೆ ಖಂಡಿತ ಮೇಂಟೈನ್ ಮಾಡಿದ್ದಾರೆ ಈ ಒಂದು ಫೋರ್ತ್ ಜನ್ರೇಷನ್ ಸ್ಕಾರ್ಪಿಯೋನಲ್ಲಿ. ಸೇಮ್ ನಿಮಗೆ ಅಪ್ರೈಟ್ ಆ್ಯಂಡ್ ಬಾಕ್ಸಿ ಸ್ಟಾನ್ಸ್ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. Very butch and macho looking. ಎಲ್ಲಿ ಒಂದು ಸ್ವಲ್ಪ ಚೇಂಜ್ ಆಗಿರೋದು ಅಂತಂದರೆ ಇದರ ಒಂದು 17 ಇಂಚ್ ಅಲಾಯ್ ವೀಲ್ಸಲ್ಲಿ ಇವಾಗ ನಿಮಗೆ ಒಂದು ಡ್ಯೂಯಲ್ ಟೋನ್ ಫಿನಿಶ್ ಸಿಗುತ್ತೆ ಇದರಲ್ಲಿ, ಅದು ಒಂದು ಹೊಸ ಚೇಂಜ್. ಆ್ಯಂಡ್ ನಿಮಗೆ ಸ್ಕಾರ್ಪಿಯೋನ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ಒಂದು ವೆರಿ ಲಾರ್ಜ್ ORVM ಸಿಗುತ್ತೆ. ಆ್ಯಂಡ್ ಫೈನಲಿ ಇಲ್ಲಿ ನಿಮಗೆ ಒಂದು ಸೈಡ್ ಸ್ಟೆಪ್ ಸಿಗುತ್ತೆ. ಈ ಒಂದು ರೂಫ್ ರೈಲ್ ಹಿಡ್ಕೊಂಡು ಆರಾಮಾಗಿ ನೀವು ಹತ್ಬೋದು. ಆ ಥರ ಒಂದು ಸ್ಟ್ರಾಂಗ್ ಫುಟ್ ಸ್ಟೆಪ್ ಇದರಲ್ಲಿ ನಿಮಗೆ ಕೊಟ್ಟಿದ್ದಾರೆ. So all this will make for a very rugged design and rugged look. Also ಈ ವಿಂಡೋ ಏನು ನೋಡ್ತಾ ಇದ್ರಲ್ಲ, ಹಳೆ ನೀವು ಕಾರ್ಗಳಲ್ಲಿ ನೋಡಿತ್ತು ಅಂದರೆ ಫ್ಲಿಪ್ ಓಪನ್ ವಿಂಡೋ ಇರುತ್ತಲ್ಲ, ಆ ಥರ ಒಂದು ಓಪನಿಂಗ್ ವಿಂಡೋ ಇದು. ಸೊ ಇಲ್ಲಿ ಕೂತಿರೋರ್ಗು, ಯಾಕಂದರೆ ಇಲ್ಲಿ ಜಂಪ್ ಸೀಟ್ ಸಿಗುತ್ತೆ, ಇಲ್ಲಿ ಕೂತಿರೋರ್ಗು ನಿಮಗೆ ಸ್ವಲ್ಪ ಏರ್ ಫ್ಲೋ ಇಲ್ಲಿ ಆರಾಮಾಗಿ ಸಿಗುತ್ತೆ. ಸೊ ಇದು ಒಂದು ಸೈಡ್ ಪ್ರೊಫೈಲ್ ಬಗ್ಗೆ ಆಯಿತು. ಇವಾಗ ಇದರ ರಿಯರ್ ಪ್ರೊಫೈಲ್ಗೆ ಹೋಗಿ boot space and rear profile design ಬಗ್ಗೆ ಮಾತಾಡೋಣ ಬನ್ನಿ. ರಿಯರ್ ಪ್ರೊಫೈಲಲ್ಲಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಒಂದು ಟೇಲ್ ಲ್ಯಾಂಪ್ ಏನಿದೆ, ಲಾಂಗ್ ಸ್ಟ್ಯಾಂಡಿಂಗ್ ಟೇಲ್ ಲ್ಯಾಂಪ್, ಇದು ಸೆಕೆಂಡ್ ಜನ್ರೇಷನ್ ಇಂಟ್ರೊಡ್ಯೂಸ್ ಆಗಿತ್ತು. ಥರ್ಡ್ ಜನ್ರೇಷನಲ್ಲಿ ವಾಪಸ್ ರಿಮೂವ್ ಮಾಡಿದ್ರು. ಇವಾಗ ಫೋರ್ತ್ ಜನ್ರೇಷನಲ್ಲಿ ತಿರ್ಗಾ ಇದನ್ನು ರೀಇಂಟ್ರೊಡ್ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ವೆರಿ ಅಟ್ರಾಕ್ಟಿವ್. ಆ್ಯಕ್ಚುಲಿ ಒಂದು ಟಾಲ್ ಬಾಯ್ ಡಿಸೈನ್ ಏನಿದೆ ಇದಕ್ಕೆ ನಿಮಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಟೇಲ್ ಲ್ಯಾಂಪ್ ಇರೋದು. ಸ್ವಲ್ಪ ಜನ ಓವರ್ ಡನ್ it ಅಂತಾರೆ, ಬಟ್ ಸ್ಟಿಲ್ ನನಗಂತೂ ಆ್ಯಕ್ಚುಲಿ ಒಂದು ಒಳ್ಳೆ ಡಿಸೈನ್ ಎಲಿಮೆಂಟ್ ಅನಿಸ್ತು ಇದು. ಆ್ಯಂಡ್ ನಿಮಗೆ ಆ್ಯಕ್ಚುಲಿ ಓವರ್ ಆಲ್ ರಿಯರ್ profile ನೋಡಬೇಕು ಅಂದರೆ ಭಾಳಷ್ಟು ಏನು ಚೇಂಜ್ ಆಗಿಲ್ಲ, ಎಕ್ಸೆಪ್ಟ್ ಫಾರ್ this logo. ಹೊಸ ಲೋಗೋ ಇಲ್ಲಿ ಸಿಗುತ್ತೆ. ಆ್ಯಂಡ್ ನಿಮಗೊಂದು ಬ್ಲ್ಯಾಕ್ ಕಲರ್ ಗಾರ್ನಿಷ್ ಕೂಡ ಇಲ್ಲಿ ಸಿಗುತ್ತೆ, ಪಿಯಾನೋ ಬ್ಲ್ಯಾಕ್ ಗಾರ್ನಿಷ್. ಅದು ಬಿಡ್ತು ಅಂದರೆ ಬೇರೆ ಏನು ಚೇಂಜ್ ಆಗಿಲ್ಲ. S11 ಅನ್ನೋ ಒಂದು ಬ್ಯಾಡ್ಜಿಂಗ್ ಆ್ಯಂಡ್ scorpio classic ಅನ್ನೋ ಒಂದು ಬ್ಯಾಡ್ಜಿಂಗ್ ನಿಮಗೆ ಈ ಒಂದು ಹೊಸ ವೇರಿಯಂಟ್ ಆಗಿರೋದ್ರಿಂದ ಸಿಗುತ್ತೆ. ಮೈಕ್ರೋ ಹೈಬ್ರಿಡ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನೀವು ನೋಡೇ ಇರ್ತೀರಿ, ಯಾಕಂದರೆ ಇದೊಂದು ಮೈಕ್ರೋ ಹೈಬ್ರಿಡ್ ಇಂಜಿನ್. ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಫೀಚರ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ರೇರ್ ಸ್ಪಾಯ್ಲರ್ ಇದೆ. ಆ್ಯಂಡ್ ನಿಮಗೆ ಒಂದು ಟೇಲ್ ಗೇಟ್ ಇದೆ, ಅದರಲ್ಲಿ ನಿಮಗೆ ಹತ್ತೋದಕ್ಕೆ ಈಸಿ ಆಕ್ಸೆಸ್ ಕೂಡ ಕೊಟ್ಟಿದ್ದಾರೆ, ಯಾಕೆಂದರೆ ಇಲ್ಲಿ ಜಂಪ್ ಸೀಟ್ಸ್ ಇದೆ, ಅದು ನಿಮ್ಗೆ ತೋರಿಸ್ತೀನಿ. ಎಸ್ಪೆಷಲಿ ಈ ಒಂದು ಬೂಟ್ ಏನಿದೆ ಅದು ಸ್ಟಿಲ್ ಸೈಡ್ ಹಿಂಜ್ ನಿಮಗೆ ಹಿಂಗೆ ಓಪನ್ ಆಗುತ್ತೆ. So on that note let me show you how this opens. So ಈ ಥರ ನಿಮಗೆ ಓಪನ್ ಆಗಿ ಆ್ಯಕ್ಚುಲಿ ನೋಡ್ಬೋದು, ಇಲ್ಲಿ ಪೂರ್ತಿ ನಿಮಗೆ ಒಂದು ಬೂಟ್ ಸ್ಪೇಸ್ ಏನಿದೆ ಅದು ನೋಡೋಕ್ಕೆ ಸಿಗುತ್ತೆ. ಜಂಪ್ ಸೀಟ್ಸ್ ಎರಡು ಕಡೆ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇದನ್ನು ನೀವು ಆ ಥರ ಫೋಲ್ಡ್ ಮಾಡ್ಬೋದು ಆ್ಯಂಡ್ ಓಪನ್ ಆಗಿದ್ರೆ ಈ ಥರ ನಿಮಗೆ ಇರುತ್ತೆ. ಸೊ ಬೂಟ್ ಸ್ಪೇಸ್ ಕೂಡ ಇಲ್ಲಿ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಆ್ಯಕ್ಚುಲಿ ಸೀಟ್ಸ್ನ ಬೆಂಡ್ ಮಾಡ್ತು ಅಂತಂದರೆ, ಇಲ್ಲಾಂದರೆ ಇಬ್ಬರು ಆರಾಮಾಗಿ ಕೂತ್ಕೊಳ್ಬೋದು. ಆನ್ that note ಇಲ್ಲಿ ಆ್ಯಕ್ಚುಲಿ ಕೂತ್ಕೊಳ್ಳೋರಿಗೆ ಒಳಗಡೆಯಿಂದನೂ ಡೋರ್ನ ಓಪನ್ ಮಾಡ್ಬೋದು. ಇಲ್ಲೊಂದು ಲ್ಯಾಚ್ ಕೊಟ್ಟಿದ್ದಾರೆ, ಇದನ್ನು ಓಪನ್ ಮಾಡ್ತು ಅಂತಂದರೆ ಡೋರ್ ಓಪನ್ ಆಗುತ್ತೆ. ಆಲ್ಸೋ ಇಲ್ಲಿ ಪುಷ್ ಮಾಡೋದಕ್ಕೆ ಇಲ್ಲ ಪುಲ್ ಮಾಡಿ ಕ್ಲೋಸ್ ಮಾಡೋದಕ್ಕೆ ಇಲ್ಲಿ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಸ್ಪೀಕರ್ಸ್ ಎರಡು ಮೌಂಟ್ ಆಗಿದೆ ಇಲ್ಲಿ. ಆ್ಯಂಡ್ ನಾನು ಆಗಲೇ ಹೇಳಿದಂಗೆ ನಿಮಗೆ ಸೈಡಲ್ಲಿ ಎರಡು ಪುಷ್ ವಿಂಡೋಸ್ ಸಿಗುತ್ತೆ. ಸೊ ಸೈಡ್ ಒಂದು ವಿಂಡೋಸು ಫುಲ್ ಓಪನ್ ಆಗಲ್ಲ, ಸ್ವಲ್ಪ ಓಪನ್ ಆಗುತ್ತೆ, ಬಟ್ ಒಳ್ಳೆ ಏರ್ ಫ್ಲೋ ಖಂಡಿತ ನಿಮಗೆ ಅದರಿಂದ ಸಿಗುತ್ತೆ. ಸೊ ಇದು ಒಂದು ಬೂಟ್ ಸ್ಪೇಸ್. ಆ್ಯಂಡ್ ಆಲ್ಸೋ ಇಲ್ಲಿ ನಿಮಗೆ ಹ್ಯಾಂಡಲ್ ಇದೆ, ಹತ್ತಬೇಕು ಅಂತಂದರೆ ನೀವು ಇಲ್ಲಿ ಕಾಲಿಟ್ಟು ಆರಾಮಾಗಿ ಹತ್ಬೋದು ಒಳಗಡೆ ಎಂಟರ್ ಆಗೋದಕ್ಕೆ. ಸೊ ಇಲ್ಲಿ ಒಂದು ನಿಮಗೆ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ for easy ingress and egress, ಒಳಗಡೆ ನಿಮಗೆ ಹತ್ತಿ ಕೂತ್ಕೊಳ್ಳೋದಕ್ಕೆ. ಸೊ ಈ ಥರ ನೀವು ಆರಾಮಾಗಿ ಈ ಒಂದು ಬೂಟ್ ಸ್ಪೇಸ್ನ ಇಲ್ಲಾಂತಂದರೆ ಪ್ಯಾಸೆಂಜರ್ಸ್ ಕೂತ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ನಾವು ಇಲ್ಲಿ ರೆಕಮೆಂಡ್ ಮಾಡಲ್ಲ ಕೂತ್ಕೊಳ್ಳೋದಕ್ಕೆ, ಯಾಕೆಂತಂದರೆ ಇಲ್ಲಿ ಯಾವುದೇ ಥರದ ಒಂದು ಸೀಟ್ ಬೆಲ್ಟ್ ಇಲ್ಲ, ಯಾವುದೇ ಥರದ ನಿಮಗೆ ಒಂದು ಪ್ರೊಟೆಕ್ಷನ್ ಇರಲ್ಲ ಇಲ್ಲಿ ನೋಡೋದಕ್ಕೆ. But still if you have to use it, tier 2 tier 3 ಸಿಟೀಸಲ್ಲಂತೂ ತುಂಬ ಕಾಮನ್ ಇದು, ತುಂಬ ಪಾಪ್ಯುಲರ್ ಇದು. ಸೊ ಈ ಒಂದು ಸೀಟಿಂಗ್ನ ಪ್ರಿಫರ್ ಮಾಡ್ತಾರೆ. ಆನ್ that note actually ನಿಮಗೆ ಇಲ್ಲಿ ಸೀಟಿಂಗ್ ಕಾನ್ಫಿಗರೇಷನ್ ಇದೆ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿ ನಿಮಗೆ 7 ಸೀಟ್ಸ್ ನೋಡ್ಬೋದು, ಯಾಕಂದರೆ ಮುಂದೆ 2 ಸೀಟ್ ಇದೆ, ಮಧ್ಯದಲ್ಲಿ ಬೆಂಚ್ ಸೀಟ್ ಇದೆ, ಅಲ್ಲಿ 3 ಜನ ಕೂತ್ಕೊಳ್ಬೋದು, ಇಲ್ಲಿ 2, ಸೊ 7 ಸೀಟ್ಸ್ ಆಗುತ್ತೆ. ಎಸ್ ಅಲ್ಲಿ ನಿಮಗೆ 9 ಸೀಟರ್ ಸಿಗುತ್ತೆ. ಅದರಲ್ಲಿ ಹೆಂಗೆ ಅಂತಂದರೆ ನಿಮಗೆ ಫ್ರಂಟ್ ಎರಡರಲ್ಲೂ ಸೇಮ್ ನಿಮಗೆ ಸೀಟ್ ಸಿಗುತ್ತೆ, ಇಂಡಿವಿಜುವಲ್ ಸೀಟ್ಸ್. ನಿಮಗೆ ಇಲ್ಲಿ ಬೆಂಚ್ ಸೀಟ್ ಸಿಗುತ್ತೆ ಆ್ಯಂಡ್ ಇಲ್ಲಿ ನಿಮಗೆ ಇಬ್ಬರು ಕೂತ್ಕೊಳ್ಳೋಂಥ ಜಂಪ್ ಸೀಟ್ಸ್ಗಳು ಅವರು ಕೊಡ್ತಾರೆ. ಸ್ವಲ್ಪ ಫ್ರಂಟ್ ಸೀಟ್ನ ಪುಷ್, ಮಿಡಲ್ ರೋ ಸೀಟ್ನ ಪುಷ್ ಮಾಡಿ. ಸೊ ಅದು 9 ಸೀಟರ್ ಕಾನ್ಫಿಗರೇಷನ್. ಆ್ಯಂಡ್ ಆಲ್ಸೋ ಇದಕ್ಕೆ ಕ್ಯಾಪ್ಟನ್ ಸೀಟಿಂಗ್ ಕೂಡ ಸಿಗುತ್ತೆ. ಸೊ ಅದು S11 offer ಮಾಡ್ತಾರೆ. ಇದು ನಿಮ್ಮ ಮಧ್ಯ ರೋ ಏನು ನೋಡ್ತಾ ಇದ್ದೀರಾ ಅದು ಕ್ಯಾಪ್ಟನ್ ಸೀಟ್ ಆಗುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ಒಂದು ಬೆಂಚ್ ರೋ ಸೀಟ್ ಬರುತ್ತೆ. ಅದಿದ್ದಾಗ ನನ್ನ ಪ್ರಕಾರ ಮೋಸ್ಟ್ಲಿ ಅಷ್ಟು ಬೂಟ್ ಸ್ಪೇಸ್ ಅಷ್ಟು ನಿಮಗೆ ಸಿಗಲ್ಲ. But still these are the seating configurations available. So ಇದು ನಿಮಗೆ boot space, seating configuration and ಎಲ್ಲದ್ರ ಬಗ್ಗೆ ನಿಮಗೆ ಇವಾಗ ಹೇಳಿದ್ದೀನಿ. ನನಗೆ ಕೆಲವೊಂದು ಇದರಲ್ಲಿ ಇಷ್ಟ ಆಗಲಿಲ್ಲ, ಅವ್ರು ಚೆನ್ನಾಗಿರ್ಬೋದಾಗಿತ್ತು ಅನಿಸ್ತು. ಯಾಕೆಂದರೆ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದು ಆ್ಯಕ್ಚುಲಿ ಒಂದು ರೆಡ್ ಡಿಫಾಗರ್. ಇಲ್ಲಿ ನಿಮಗೆ ಎಕ್ಸ್ಪೋಸ್ಡ್ ಆಗೇ ಬಿಟ್ಟಿದ್ದಾರೆ ಇದನ್ನು. ಯಾವುದೇ ಕಾರಲ್ಲೂ ನಿಮ್ಗೆ ಈ ಥರ ನೋಡೋಕ್ಕೆ ಸಿಗಲ್ಲ. ಇಲ್ಲಿ ಒಂಥರ ಎಕ್ಸ್ಪೋಸ್ಡ್ ಆಗೇ ಬಿಟ್ಟಿದ್ದಾರೆ ಇದರ ಒಂದು ಕನೆಕ್ಷನ್ ಹೀಟಿಂಗ್ ಎಲಿಮೆಂಟ್ಗೆ. ಅದೊಂದು ಸ್ವಲ್ಪ ಇನ್ನೂ ಬೆಟರ್ ಇಂಟಿಗ್ರೇಟ್ ಮಾಡ್ಬೋದಾಗಿತ್ತು, ಯಾಕೆಂದರೆ ಹಿಂದೆ ಕೂತಿರೋರಿಗೆ ಅದೊಂದು ಸ್ವಲ್ಪ ಎಕ್ಸ್ಪೋಸ್ಡ್ ಆಗಿ ಕಾಣುತ್ತೆ, ಒಂದು ಸ್ವಲ್ಪ ಆಡ್ ಅನ್ಸ್ಬೋದು. ಸೊ ನೀವು ನಿಮಗೆ ಏನಿಸ್ತು ಅಂತ ತಿಳಿಸಿ. ನೀವು ಯಾವ ಥರ ಬೇರೆ ಯಾವ್ದಾರ ಕಾರಲ್ಲಿ ಈ ಥರ ಹೀಟಿಂಗ್ ಎಲಿಮೆಂಟ್ನ ಹೊರಗಡೆ ಬಿಟ್ಟಿರೋದನ್ನು ನೋಡಿದ್ದೀರಾ, ಅದನ್ನು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದು ಒಂದು ರೇರ್ ಪ್ರೊಫೈಲ್. ಇವಾಗ ಒಳಗಡೆ ಕುತ್ಕೊಂಡು ಹೋಗಿ ಒಳಗಡೆ ಯಾವ ಥರ ಇದೆ ಸೀಟ್ಸ್, ಕಂಫರ್ಟ್ ಅದೆಲ್ಲ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾವು ಸ್ಕಾರ್ಪಿಯೋ ಕ್ಲಾಸಿಕ್ನ ಮಿಡಲ್ ರೋನಲ್ಲಿ ಬಂದು ಕೂತಿದ್ದೀವಿ. ಏನಕ್ಕೆ ಮಿಡಲ್ ರೋ ಅಂತಂದರೆ ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ಜಂಪ್ ಸೀಟ್ಸ್ ಇದೆ. So that considered as the third row. So ಇದೊಂದು second row, middle row. So ಇಲ್ಲಿ ನಿಮಗೆ ಅಮ್ಯುನಿಟೀಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇಲ್ಲಿ ಒಂದು ಆಮ್ರೆಸ್ಟ್ ಸಿಗುತ್ತೆ. ಅದು ಸ್ವಲ್ಪ ಚಿಕ್ಕದಾಯಿತು ಆ್ಯಂಡ್ ಸ್ವಲ್ಪ ಕೆಳಗಡೆನೂ ಆಯಿತು. ಹಿಂಗೆ ಕೂತ್ಕೋಬೇಕಾಗುತ್ತೆ ನೀವು ವಾಲ್ಕೊಂಡು. ಇನ್ನೊಂದು ಸ್ವಲ್ಪ ಮೇಲ್ಗಡೆ ಇಟ್ಟು ಪ್ಲೇಸ್ಮೆಂಟ್ ಚೆನ್ನಾಗಿತ್ತು ಅಂತಂದರೆ, ಆಲ್ಸೋ ಇನ್ನೊಂದು ಸ್ವಲ್ಪ ಉದ್ದ ಇತ್ತು ಅಂದರೆ ಚೆನ್ನಾಗಿರೋದು. ಆ್ಯಂಡ್ ನಿಮಗೆ ಇಲ್ಲಿ AC vent ಸಿಗುತ್ತೆ. ಯಾವುದೇ ಥರದ ಫ್ಯಾನ್ ಕಂಟ್ರೋಲ್ ಇಲ್ಲ, ಬಟ್ ಇದನ್ನು ನೀವು ಆಫ್ ಮಾಡ್ಬೋದು ಇಲ್ಲ ಆನ್ ಮಾಡ್ಬೋದು. ಆ್ಯಂಡ್ ಡೈರೆಕ್ಷನ್ಸ್ ಕೂಡ ಚೇಂಜ್ ಮಾಡ್ಬೋದು, ವಿಂಡ್ ಡೈರೆಕ್ಷನ್ಸ್ನ. ಆ್ಯಂಡ್ ನಿಮಗೆ ಇಲ್ಲಿ ಆಡ್ಲಿ ಪ್ಲೇಸ್ಡ್ ಕಪ್ ಹೋಲ್ಡರ್ಸ್ ಇದೆ. I don't know ಎಷ್ಟು ನಿಮಗೆ ಅದು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲಿ ಯಾವುದೇ ಥರದ ಒಂದು 12 ವೋಲ್ಟ್ ಸಾಕೆಟ್ ಆಗಲಿ, USB charging ports ಆಗಲಿ ಅದೆಲ್ಲ ಇಲ್ಲ, ಸ್ಟ್ಯಾಂಡರ್ಡ್ ಆಗಿ ಬರೋಲ್ಲ. ಮೋಸ್ಟ್ಲಿ ಆಕ್ಸೆಸರೀಸ್ ಆಗಿ ನಿಮಗೆ ಮಹೀಂದ್ರ ಅವರು ಆಫರ್ ಮಾಡ್ತಾರೆ. ಆ್ಯಂಡ್ ಸೀಟ್ ಬ್ಯಾಕ್ ಪಾಕೆಟ್ಸಲ್ಲಿ ಮಾತಾಡಬೇಕು ಅಂದರೆ ಇಲ್ಲಿ ನಿಮಗೆ ಒಂದು ಫೋನ್ ಹೋಲ್ಡರ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಮ್ಯಾಗ್ಝಿನ್ ಹೋಲ್ಡರ್ ಇದೆ. ಇಲ್ಲಿ ಜಸ್ಟ್ ನಿಮಗೆ ಒಂದು ಫೋನ್ ಹೋಲ್ಡರ್ ಸಿಗುತ್ತೆ. ಇದೆಲ್ಲ ಒಂದು ಫೋನ್ ಹೋಲ್ಡರ್, ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ರು ಚಾರ್ಜ್ ಮಾಡ್ಕೊಳ್ಳೋದಕ್ಕೇನು ಒಂದು ಆಪ್ಷನ್ ಕೊಟ್ಟಿಲ್ವಲ್ಲ, ಕೊಡಬೇಕಾಗಿತ್ತು ಮೋಸ್ಟ್ಲಿ. ಆ್ಯಂಡ್ ಆಲ್ಸೋ ಡೋರ್ಸಲ್ಲಿ ನಿಮಗೆ ಪಾಕೆಟ್ ಹೋಲ್ಡರ್ಸ್ ಇದೆ. ಆ್ಯಂಡ್ ಇಲ್ಲಿ ಕೂಡ ನಿಮಗೆ ಒಂದು ಮೊಬೈಲ್ ಹೋಲ್ಡರ್ ಥರ ಒಂದು ಸಿಗುತ್ತೆ.
ಫುಲ್ ಪ್ರಾಕ್ಟಿಕಲ್ ಕ್ಯಾಬಿನ್ ಅಂತ ಹೇಳಲ್ಲ, ಯಾಕೆಂತಂದರೆ ಬಾಟಲ್ ಹೋಲ್ಡರ್ಸ್ ನಿಮಗೆ ಫ್ರಂಟ್ ಡೋರ್ಸಲ್ಲಿ ಸಿಗಲ್ಲ, ರಿಯರ್ ಡೋರ್ಸಲ್ಲಿ ಮಾತ್ರ ಸಿಗೋದು ಬಾಟಲ್ ಹೋಲ್ಡರು. ಸೊ ಪ್ರಾಕ್ಟಿಕ್ಯಾಲಿಟಿ ವೈಸ್ ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೋದಾಗಿತ್ತು, because door pads ತುಂಬ ತಿನ್ನಾಗಿರೋದ್ರಿಂದ ಅವರು ಅದನ್ನು ಅಷ್ಟು ಈಸಿಯಾಗಿ ಪ್ಲೇಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಆಲ್ಸೋ ಫೈನಲಿ ಸೀಟ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ನೀವು ನೋಡ್ತಾ ಇದ್ದೀರಾ, ಒಳ್ಳೆ ಲೆಗ್ ರೂಮ್ ಇದೆ, ಗುಡ್ ಅಂಡರ್ ಥೈ ಸಪೋರ್ಟ್ ಇದೆ, ಒಳ್ಳೆ ಹೆಡ್ ರೂಮ್ ಕೂಡ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಇದು ನಿಮಗೆ rear seat comfort and features ಬಗ್ಗೆ ನಿಮಗೆ ಪೂರ್ತಿ ಹೇಳಿದ್ದೀನಿ. ಇವಾಗ ಡ್ರೈವರ್ ಸೀಟಲ್ಲಿ ಕುತ್ಕೊಂಡು ಮುಂದೆ ಏನೇನೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ತೀನಿ, ಬನ್ನಿ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಆ್ಯಕ್ಚುಲಿ ಮಹೀಂದ್ರಾ ಸ್ಕಾರ್ಪಿಯೋ ಕ್ಲಾಸಿಕ್ನ ಕೀ ಫಾಬ್. ತುಂಬ ಒಂದು ಹೆಫ್ಟಿ ಲುಕಿಂಗ್ ಕೀ ಫಾಬ್ ಇದು ಕೊಟ್ಟಿದ್ದಾರೆ, but still there is no keyless entry. ಇದರಲ್ಲಿ ನಿಮಗೆ ಕೀ ಹಾಕೇನೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. And this also flip up key. So ಅದನ್ನು ನೀವು ಇಲ್ಲಿ ಕೀ ಸ್ಲಾಟ್ ಇದೆ, ಅದಕ್ಕೆ ನೀವು ಇಂಟ್ರಡ್ಯೂಸ್ ಮಾಡಿ ಕಾರ್ನ ಜಸ್ಟ್ ಇಗ್ನಿಷನ್ ಆನ್ ಮಾಡ್ತೀನಿ, ಯಾಕೆಂದರೆ ಇದೆಲ್ಲ ಸ್ವಲ್ಪ ಲೈಟ್ ಅಪ್ ಆಗಲಿ ಆ್ಯಂಡ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸೋದಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಆ್ಯಕ್ಚುಲಿ ನಿಮಗೆ ಭಾಳಷ್ಟು ಚೇಂಜಸ್ ಆಗಿದೆ. ಈ ಒಂದು ಸ್ಟೇರಿಂಗ್ ವೀಲ್ ಏನು ನೋಡ್ತಾ ಇದ್ದೀರಾ, I think this heavily inspired by the XUV 500 ಏನಿತ್ತು ಅದರಿಂದ ಬಟನ್ಸ್ ಎಲ್ಲನೂ ಕೂಡ ಅದರಿಂದನೇ ಇನ್ಸ್ಪೈರ್ಡ್ ಆಗಿದೆ. ಆ್ಯಕ್ಚುಲಿ ಸೇಮ್ ಬಟನ್ಸ್ ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಪಿಯಾನೋ ಬ್ಲ್ಯಾಕ್ ಫಿನಿಶ್ ಇದೆ ಆ್ಯಂಡ್ ಸ್ಟೇರಿಂಗ್ ವೀಲ್ ಕೂಡ ಒಂದು ಹೆಫ್ಟಿ ಸ್ಟೇರಿಂಗ್ ವೀಲ್ ನಿಮಗೆ ಸಿಗುತ್ತೆ. ಇದರಲ್ಲಿ ನಿಮಗೆ ಆ್ಯಕ್ಚುಲಿ ಜಸ್ಟ್ ಒಂದು ಟಿಲ್ಟ್ ಅಡ್ಜಸ್ಟೇಬಲ್ ಮಾತ್ರನೇ ಇರೋದು, ರೀಚ್ ಅಡ್ಜಸ್ಟೇಬಲ್ ನಿಮಗೆ ಇದರಲ್ಲಿ ಇಲ್ಲ. ಸೊ ಒಂದು ಕಮಾಂಡಿಂಗ್ ಪೊಸಿಷನ್ ಇದರಲ್ಲಿ ಆ್ಯಕ್ಚುಲಿ ಬೇಡ, ನೀವು you sit very high up, so ನಿಮಗೆ ಆ್ಯಕ್ಚುಲಿ ತುಂಬ ಒಳ್ಳೆ ವಿಸಿಬಿಲಿಟಿ ಇದೆ. ಸ್ಟಿಲ್ ನಿಮಗೆ ಒಂದು ಟಿಲ್ಟ್ ಅಡ್ಜಸ್ಟೇಬಲ್ ಇದ್ದರೆ ಒಳ್ಳೆ ಒಂದು ಕಂಫರ್ಟ್ ಸಿಕ್ಕಿರೋದು ಇನ್ನೂ ಜಾಸ್ತಿ. ಸೊ ಇದು ಒಂದು ಸ್ಟೇರಿಂಗ್ ವೀಲ್ ಬಗ್ಗೆ ಆಯಿತು. ಸ್ಟೇರಿಂಗ್ ವೀಲ್ನಲ್ಲಿ ನಿಮಗೆ ಮೌಂಟೆಡ್ ಕಂಟ್ರೋಲ್ಸ್ ಇದೆ for audio and cruise control. ನಿಮಗೆ ರೈಟ್ ಸೈಡ್ ಕ್ರೂಸ್ ಕಂಟ್ರೋಲ್ ಆದರೆ ಲೆಫ್ಟ್ ಸೈಡ್ ನಿಮಗೆ ಆಡಿಯೋ ಆ್ಯಂಡ್ ಫೋನ್ ಕಂಟ್ರೋಲ್ಸ್ ಎರಡು ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಆಲ್ಸೋ ಇಲ್ಲಿ ಇವಾಗ ಒಂದು 9 ಇಂಚ್ ಟ್ಯಾಬ್ಲೆಟ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. This an Android based tablet, but ಇದರಲ್ಲಿ ಯಾವುದೇ ಥರದ ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ ಪ್ಲೇ ಇಲ್ಲ, but Android play based tablet. So ನೀವು ಟ್ಯಾಬ್ ಇಟ್ಕೊಂಡು ಯಾವ ಥರ ಒಂದು ವರ್ಕ್ ಮಾಡ್ತೀರಾ ಅದೇ ಥರನೇ ಒಂದು ಒಳ್ಳೆ ಇಂಟಿಗ್ರೇಷನ್ ಕೊಟ್ಟಿದ್ದಾರೆ ಇದಕ್ಕೆ. ಬ್ಲೂಟೂತ್ ಇದೆ ಆ್ಯಂಡ್ ನಿಮಗೆ ಅದರಿಂದನೇ ಫೋನ್ನ ಪೇರ್ ಮಾಡಿಕೊಂಡು ಕಾಲ್ಸನ್ನು ರಿಸೀವ್ ಮಾಡ್ಬೋದು. ಸೊ ಆ ಒಂದು ಆಪ್ಷನ್ ಇದೆ. ಅದ್ರ ಕೆಳಗಡೆ ನಿಮಗೆ ಫುಲ್ಲಿ ಆಟೋಮೇಟೆಡ್ ಕ್ಲೈಮೇಟ್ ಕಂಟ್ರೋಲ್ ಸಿಗುತ್ತೆ, ಅದು S11 ವೇರಿಯಂಟಲ್ಲಿ ಮಾತ್ರ. ಆ್ಯಂಡ್ ಆಲ್ಸೋ ನಿಮಗೆ ಇಲ್ಲಿ ಫೋನ್ ಹೋಲ್ಡ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಫೋನ್ ನೀವು ಆರಾಮಾಗಿ ಪ್ಲೇಸ್ ಮಾಡ್ಬೋದು ಇಲ್ಲಿ. ಆ್ಯಂಡ್ ಒಂದು 12 ವೋಲ್ಟ್ ಸಾಕೆಟ್ ಇದೆ. ಇಲ್ಲಿ ಗೇರ್ ಲಿವರ್ ಸಿಗುತ್ತೆ. Again 6 speed, new 6 speed manual transmission ನಿಮಗೆ ಇದರಲ್ಲಿ ಸಿಗೋದು, ಕೇಬಲ್ ಆಪರೇಟೆಡ್. ಅದ್ರ ಬಗ್ಗೆ ಮುಂದೆ ನಾನು ಗಾಡಿ ಓಡಿಸ್ತಿರ್ಬೇಕಾದ್ರೆ ಮಾತಾಡ್ತೀನಿ. ಆ್ಯಂಡ್ ಫೈನಲಿ ಡ್ಯಾಶ್ ಬೋರ್ಡ್ಗೆ ಬಂತು ಅಂತಂದರೆ very simple and basic looking dashboard ನಿಮಗೆ ಇಲ್ಲಿ ಸಿಗುತ್ತೆ. ಒಂದು ಅಪ್ರೈಟ್ ಸ್ಟಾನ್ಸ್ಗೆ ಕಾರ್ಗೆ ಯಾವ ಥರ ಒಂದು ಫ್ಲಾಟಿಶ್ ಡ್ಯಾಶ್ ಬೋರ್ಡ್ ನಿಮಗೆ ಸಿಗುತ್ತೋ ಆ ಥರನೇ ನಿಮಗೆ ಇಲ್ಲಿದೆ. Dual tone dashboard of course black ನಿಮಗೆ ಇಲ್ಲಿ ಸಿಗುತ್ತೆ. ಎಲ್ಲ ಹಾರ್ಡ್ ಪ್ಲಾಸ್ಟಿಕ್, ಇಲ್ಲೂ ಕೂಡ ಹಾರ್ಡ್ ಪ್ಲಾಸ್ಟಿಕ್ ನಿಮಗೆ ಸಿಗೋದು. ಯಾವುದೇ ಥರದ ಒಂದು ಸಾಫ್ಟ್ ಟಚ್ ಮೆಟೀರಿಯಲ್ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಲ್ಲ. ಆಲ್ಸೋ ನಿಮಗೆ ಕ್ರೋಮ್ ಡೀಟೇಲಿಂಗ್ ಸಿಗುತ್ತೆ around AC vents and also Scorpio badging ಇದೆ. ಸೊ ಅದರಿಂದ ಒಂದು ಪ್ರೀಮಿಯಂ ಲುಕ್ ನಿಮಗೆ ಇದರಲ್ಲಿ ಟಚ್ ಆ್ಯಡ್ ಆಗುತ್ತೆ. ಆಲ್ಸೋ AC knobs ಏನಿದೆ ಅಲ್ಲಿ ಕೂಡ ನಿಮಗೆ ಒಂದು ಕ್ರೋಮ್ ಡೀಟೇಲಿಂಗ್ ಸಿಗುತ್ತೆ. ಸೊ ಇದು ನಿಮಗೆ ಇಂಟೀರಿಯರ್ಸ್ ಆಗಿರೋ ಒಂದಿಷ್ಟು ಚೇಂಜಸ್. ಆಲ್ಸೋ ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ ಅದು ಒಂದು semi digital unit, mostly analog ಇರೋದು, analog speedometer, analog RPM meter. ಮಧ್ಯದಲ್ಲಿ ಒಂದು ಸಣ್ಣ MID display ಇದೆ. ಅದರಲ್ಲಿ ನಿಮಗೆ gear position indicator, fuel, trip meters and odometer ಅದೆಲ್ಲ ನಿಮಗೆ ಇದರಲ್ಲಿ ತೋರಿಸುತ್ತೆ. ಸೊ ಜಾಸ್ತಿ ತುಂಬ ಇನ್ಫಾರ್ಮೇಷನ್ ಕೊಡಲ್ಲ, ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ಡೆಫಿನೆಟ್ಲಿ ಅದರಿಂದ ನೋಡೋಕ್ಕೆ ಸಿಗುತ್ತೆ. ಆಲ್ಸೋ ಇದಿಷ್ಟು ನಿಮಗೆ ಎಲ್ಲ ಹೊಸ ಫೀಚರ್ಸ್ಗಳು ಇಂಟ್ರೊಡ್ಯೂಸ್ ಆಗಿರೋದು The 9 inch tablet is the most newest feature of this and ಒಂದು ಹೈಲೈಟು ಈ ಕ್ಯಾಬಿನಲ್ಲಿ. ಸೊ ಇದು ಏನಾಗಿದೆ, ಸೇಮ್ ನಿಮಗೆ ಒಂದು ರಗೆಡ್ ಸ್ಕಾರ್ಪಿಯೋ ಲುಕ್ ಏನಿತ್ತು ಇಂಟೀರಿಯರ್ಸಲ್ಲಿ ಅದೇ ಒಂದು ಲುಕ್ಸ್ನ ಮೇಂಟೈನ್ ಮಾಡಿದರೆ ತುಂಬ ಚೇಂಜ್ ಮಾಡೋಕ್ಕೋಗಿಲ್ಲ. ಬಟ್ ಸ್ಟಿಲ್ ನಿಮಗೆ ಒಂದು ಮಾಡರ್ನ್ ಏನು ಒಂದು ಫೀಚರ್ಸ್ ಬೇಕು ಅದನ್ನ ಕೊಟ್ಟಿದ್ದಾರೆ. ಆಲ್ಸೋ ಸೀಟ್ಸ್ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಕಂಫರ್ಟೇಬಲ್ ಆಗಿದೆ ನಿಮಗೆ. Beige seats again very hard to maintain. ಆಗಲೇ ಇಲ್ಲಿ ನೋಡ್ಬೋದು, ಆಗಲೇ ತುಂಬ ಸ್ಟೇನ್ಸ್ ಆಗಿದೆ ಇದರಲ್ಲಿ. ಸೊ ಮೇಂಟೆನೆನ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಡ್ತು ಅಂತಂದರೆ ತುಂಬ ಒಳ್ಳೆ ಅಂಡರ್ ಥೈ ಸಪೋರ್ಟ್ ಇದೆ ಆ್ಯಂಡ್ ಒಳ್ಳೆ ಬ್ಯಾಕ್ ಬೋಲ್ಸ್ಟ್ರಿಂಗ್ ಕೂಡ ನಿಮಗೆ ಇದೆ. ಆ್ಯಂಡ್ ನಿಮಗೆ ಇದರಲ್ಲಿ ಆಮ್ರೆಸ್ಟ್ ಕೂಡ ಸಿಗುತ್ತೆ. ಸೊ ಆಮ್ರೆಸ್ಟ್ ಇರೋದ್ರಿಂದ ಒಂದು ಆ್ಯಡೆಡ್ ಕಂಫರ್ಟ್ ಸಿಗುತ್ತೆ. ಎಲ್ಲಿ ನಿಮಗೆ ಒಂದು ಸ್ವಲ್ಪ ಕಂಫರ್ಟ್ ಹ್ಯಾಂಪರ್ ಅನ್ಸ್ಬೋದು ಅಂತಂದರೆ, ಇಲ್ಲಿ ಆ್ಯಕ್ಚುಲಿ ನೀವು ಹೈಟ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಇಲ್ಲ ಸೀಟ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಕು ಅಂತಂದರೆ ಇಲ್ಲಿ ಆ್ಯಕ್ಚುಲಿ ಏನು ಸ್ಪೇಸ್ ಇಲ್ಲ. ಡೋರ್ ಮತ್ತು ಸೀಟು ತುಂಬ ಗ್ಯಾಪ್ ಏನೂ ಇಲ್ಲ ಆ್ಯಕ್ಚುಲಿ. ಇದು ಹಳೆ ಸ್ಕಾರ್ಪಿಯೋನಲ್ಲೂ ಒಂದು ಪ್ರಾಬ್ಲಮ್ ಇತ್ತು. ಆ್ಯಂಡ್ ಇದೊಂದು ಫ್ಲಾಟ್ ಡೋರ್ ಪ್ಯಾನಲ್ ಆಗಿರೋದ್ರಿಂದ ನಿಮಗೆ ಈ ಒಂದು ಸ್ಕಾರ್ಪಿಯೋನಲ್ಲೂ ಅದೇ ಸೇಮ್ ಪ್ರಾಬ್ಲಮ್ ಕ್ಯಾರಿ ಫಾರ್ವರ್ಡ್ ಆಗಿದೆ. ಸೊ ಇಲ್ಲಿ ಒಂದು ಸ್ವಲ್ಪ ರೀಸೆಸ್ ಇತ್ತು ಅಂತಂದರೆ ಸ್ವಲ್ಪ ಹೆಲ್ಪ್ ಆಗಿರೋದು ಸೀಟ್ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ಇದು ಒಂದು ಇಂಟೀರಿಯರ್ ಫೀಚರ್ಸ್ ಆ್ಯಂಡ್ ಡಿಸೈನ್ ಬಗ್ಗೆ ನಿಮಗೆ ಒಂದು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತುಂಬ ಜಾಸ್ತಿ ಏನೂ ಇಲ್ಲ ಇಲ್ಲಿ ಮಾತಾಡೋದಕ್ಕೆ. ಬೇಸಿಕ್ ಇಂಟೀರಿಯರ್ಸ್ ಆ್ಯಂಡ್ ನಿಮಗೆ ಒಂದು ಬೇಸಿಕ್ ಮಾಡರ್ನ್ ಟಚಸ್ ಏನಿದೆ ಅದನ್ನ ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ಸ್ಕಾರ್ಪಿಯನ್ಗೆ ಕಂಪೇರ್ ಮಾಡ್ತು ಅಂತಂದರೆ this is lil bit basic comfort and functional comfort ಮಾತ್ರ ನಿಮಗೆ ಇಲ್ಲಿ ಸಿಗೋದು. ಇವಾಗ ಈ ಕಾರ್ನ ಓಡಿಸಿ ಇದರಲ್ಲಾಗಿರೋ ಒಂದಿಷ್ಟು ಚೇಂಜಸ್ಗಳು ಅಂಡರ್ the hood ತುಂಬ ಇದೆ, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ.
ಸೊ ಇವಾಗ ನಾವು ಓಡಿಸ್ತಾ ಇದೀವಿ Mahindra Scorpio Classic. ಆ್ಯಂಡ್ ಇದರಲ್ಲಿ ಕೆಲವೊಂದು ಚೇಂಜಸ್ ಆಗಿದೆ, ಆ್ಯಕ್ಚುಲಿ ಭಾಳಷ್ಟು ಚೇಂಜಸ್ ಆಗಿದೆ ಅಂಡರ್ the hood. ಯಾಕಂದರೆ ಇವಾಗ ಒಂದು ಹೊಸ 2.2 litre mHawk engine same ಇತ್ತು, but different state of tune ಇದೆ ಇವಾಗ. ನಿಮಗೆ ಹಳೆ ಇಂಜಿನಲ್ಲಿ 140 PS of power and 320 newton meters of torque ಸಿಗ್ತಾ ಇತ್ತು. ಇದರಲ್ಲಿ ನಿಮಗೆ 130 PS of power and 300 newton meters of torque ಸಿಗುತ್ತೆ. The torque also comes lil higher than the older engine. ಅದು ನಿಮಗೆ ಆ್ಯಕ್ಚುಲಿ ಅಡ್ವಾಂಟೇಜಸ್, ಯಾಕೆಂದರೆ ಪವರ್ ಸ್ಪ್ರೆಡ್ ಚೆನ್ನಾಗಿರುತ್ತೆ ಅವಾಗ throughout the rev band. And also ನಿಮಗೆ ಇದು ಒಂದು ಮೈಕ್ರೋ ಹೈಬ್ರಿಡ್ ಇಂಜಿನ್, ಸೊ ನಿಮಗೆ ಇದರಲ್ಲಿ ಆಟೋ ಸ್ಟಾರ್ಟ್ ಸ್ಟಾಪ್ ಸಿಸ್ಟಮ್ ಸಿಗುತ್ತೆ for improved fuel efficiency. Other than that, the engine characteristic ಏನಿದೆ ಅದು ಆಲ್ಮೋಸ್ಟ್ ಸಿಮಿಲರ್ ಇದೆ. The engine is very eager to move. ನೀವು ಆಕ್ಸಿಲೇಟರ್ ಒತ್ತಿದ ತಕ್ಷಣ the engine wants to accelerate, that is very noticeable. But ಏನು ಅಂತಂದರೆ ನಿಮಗೆ it does it in the very diesel fashion way. So ನಿಮಗೆ ಲ್ಯಾಗ್ ಅನ್ನೋದಷ್ಟು ಇದ್ರಲ್ಲಿ ಗೊತ್ತಾಗಲ್ಲ. In fact the engine has become very refined from the older 2.2 mHawk. So ಅದು ಒಂದು advantage. And it has become much more usable because of the spread of power band. But still it is not as you know the torque is not as so spread out. It still comes in very early. And ಒಂದು rear wheel drive rugged SUV ಯಾವ ಥರ ಒಂದು ಪವರ್ ಡೆಲಿವರಿ ಬೇಕೋ ಅದು ನಿಮಗೆ ಇದರಲ್ಲಿ ಸಿಗುತ್ತೆ. ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಆಗಿರೋದು ಅಂತಂದರೆ ಇದರ ಒಂದು ಟ್ರಾನ್ಸ್ಮಿಷನಲ್ಲಿ ಇವಾಗ ಒಂದು 6 speed cable operated transmission ಇದೆ. So that means your hand won't be find in the gear lever. It ಎಲ್ಲಿದೆಯೋ ಅಲ್ಲೇ ಇರುತ್ತೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇರಲ್ಲ ಗೇರ್ ಲಿವರು. ಸೊ ಅದರಿಂದ ನಿಮಗೆ ಯಾವುದು ಶೇಕ್ ಇರಲ್ಲ. Very refined, it feels very good. Cable operate and also throws is very short, it feels very sporty as well. So ಅದು ಒಂದು ಗುಡ್ ಫೀಲಿಂಗ್ ಕೊಡುತ್ತೆ ನಿಮಗೆ in terms of drivability. And ನಿಮಗೆ ಕ್ಲಚ್ ತುಂಬ ಲೈಟಾಗೇ ಇದೆ, ಬ್ರೇಕು ಕೂಡ ಆನ್ ಪಾಯಿಂಟ್ ಇದೆ, ಮುಂದೆ ಡಿಸ್ಕ್ ಹಿಂದೆ ಡ್ರಮ್ ಬರೋದು ನಿಮಗೆ. ಸೊ ತುಂಬ ಒಂದು ಆ್ಯಕ್ಯುರೇಟ್ ಬ್ರೇಕಿಂಗ್ ಇದಕ್ಕೆ ಕೊಡೋಕ್ಕಾಗಲ್ಲ because it's a body on frame and also a tall SUV. So ನಿಮಗೆ ಯಾವ ಥರ ಒಂದು ಅಡಿಕ್ವೇಟ್ ಬ್ರೇಕಿಂಗ್ ಬೇಕಾಗುತ್ತೋ ಈ SUVಗೆ ಆ ಥರ ಒಂದು ಬ್ರೇಕಿಂಗ್ನ ಇದಕ್ಕೆ ಕೊಟ್ಟಿದ್ದಾರೆ. NVH levels are decent. It is far more improved from the older vehicle, but it can be a lot more better because at the end of the day ಇದು ಒಂದು 18 lakh car. ಇದಕ್ಕೆ NVH levels ಇಂದ ಚೆನ್ನಾಗಿರುತ್ತೆ ಅಂತ, ಇನ್ನೂ ಚೆನ್ನಾಗಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. But for now this is what you get and it is pretty decent. Next ನಿಮಗೆ ಇದರಲ್ಲಿ ಎಲ್ಲರಿಗೂ ಒಂದು ಕ್ವೆಶನ್ ಬರೋದು ಅಂತಂದರೆ ಇದರ ಒಂದು ಸಸ್ಪೆನ್ಷನ್ ಬಗ್ಗೆ. ಇವಾಗ ಅದ್ರ ಬಗ್ಗೆ ಮಾತಾಡೋಣ. It still remains the body on frame chassis. So ನಿಮಗೆ ಫ್ರೇಮ್ ಇದೆ ಕೆಳಗಡೆ ಒಂದು ಲ್ಯಾಡರ್ ಫ್ರೇಮ್, ಅದ್ರ ಮೇಲೆ ಬಾಡಿನ ಬಿಲ್ಡ್ ಮಾಡಿದ್ದಾರೆ. ಅದೇ ಥರ ಒಂದು ಶಾಸಿ, ಮೋನೋಕಾಕ್ ಶಾಸಿ ಏನು ಬರುತ್ತೆ, ಫಾರ್ ಎಕ್ಸಾಂಪಲ್ XUV 700 ಆಗಲಿ ಇಲ್ಲ ಸ್ಕಾರ್ಪಿಯೋ ಏನಾಗಲಿ ಆ ಥರ ಅಲ್ಲ. ಸೊ ನಿಮಗೆ ಸೇಮ್ ಒಂದು ladder on frame old school type SUV ಇದು. ಸಸ್ಪೆನ್ಷನ್ ಇವಾಗ ನಿಮಗೆ ಮಹೀಂದ್ರ ಅವರು ಒಂದು ವೇರಿಯಬಲ್ ಡ್ಯಾಂಪಿಂಗ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಇವಾಗ ನಾವು ರಿವ್ಯೂ ಮಾಡ್ತಿರ್ಬೇಕಾದ್ರೆ ಹಲವೊಂದು ಕಡೆ ಹೇಳ್ತೀವಿ, ಬರೀ ಒಂದು ಲೋ ಸ್ಪೀಡ್ ಪಾಟೋಲ್ಸ್ನ ಇದು ಚೆನ್ನಾಗಿ ಸೋಕಪ್ ಮಾಡುತ್ತೆ, ಹೈ ಸ್ಪೀಡ್ ಪಾಟೋಲ್ಸ್ನ ಇದು ಮಾಡಲ್ಲ ಅಂತ ಅಂದ್ಬಿಟ್ಟು. ಬಟ್ ಈ ಒಂದು ಸಸ್ಪೆನ್ಷನಲ್ಲಿ ಅದೆರಡೂ ಚೆನ್ನಾಗಿ ಟ್ಯಾಕಲ್ ಮಾಡುತ್ತೆ. ಬಟ್ ಏನು ಅಂತಂದರೆ the suspension setup itself is little stiffer. So ಸ್ವಲ್ಪ ಸ್ಟಿಫ್ ಆಗಿರೋದ್ರಿಂದ ಈ ಒಂದು ಲ್ಯಾಡರ್ ಆನ್ ಫ್ರೇಮ್ಗೆ ಅದು ಸ್ಟಿಫ್ ಕೊಡಲೇಬೇಕಾಗುತ್ತೆ. ಸೊ ಅದರಿಂದ ಏನಾಗುತ್ತೆ, ನಿಮಗೆ ಒಂದು ರೈಡ್ ಕ್ವಾಲಿಟಿ ಏನಂತೀನಿ ಅದು ತುಂಬ ಸ್ಮೂತ್ ಆಗಿರಲ್ಲ. ಬಟ್ ಒಂದು ಈ ಒಂದು ಟಾಲ್ SUVಗೆ ಕಂಪೇರ್ ಮಾಡ್ತು ಅಂತಂದರೆ it's surprisingly comfortable. So in that sense ride comfort is on point for this SUV. Body roll ಇಲ್ಲ ಅಂತ ಹೇಳಿದ್ರೆ ಅದೊಂದು ಜೋಕ್ ಆಗ್ಬಿಡುತ್ತೆ. Definitely there is body roll because wheel track ನಿಮಗೆ ನ್ಯಾರೋ ಇದೆ, ಎರಡು ವೀಲ್ ಮಧ್ಯ ಮುಂದೆ ಇರೋ ಡಿಸ್ಟೆನ್ಸು ಅದು ನ್ಯಾರೋ ಇದೆ, and is a tall SUV. So ಅವಾಗ ಏನಾಗುತ್ತೆ, ನೀವು ಇಮಿಡಿಯೇಟಾಗಿ ಫ್ಲಿಕ್ ಮಾಡಿದಾಗ definitely there will be a movement. So ಇದು ಒಂದು ಫಿಸಿಕ್ಸ್, ಅದನ್ನು ಅವರು ಚೇಂಜ್ ಮಾಡೋಕ್ಕಾಗಲ್ಲ ಏನೇ ಮಾಡಿದ್ರು. ಸೊ ಆ ಒಂದು ಫಿಸಿಕ್ಸ್ ವೈಸ್ ನಿಮಗೆ ಡೆಫಿನೆಟ್ಲಿ ಇದರಲ್ಲಿ ಬಾಡಿ ರೋಲ್ ಸಿಗುತ್ತೆ. But it is much more reduced than the older model because of the suspension. So ಅದು ಎಲ್ಲ ಒಂಚೂರು ವರ್ಕ್ ಮಾಡಿರೋದ್ರಿಂದ ಬಾಡಿ ರೋಲ್ ನಿಮಗೆ ಕಡಿಮೆ ಆಗಿದೆ. ಬಟ್ ಎಲಿಮಿನೇಟ್ ಅಂತೂ ಆಗಿಲ್ಲ, 100% ನಿಮಗೆ ಬಾಡಿ ರೋಲ್ ಫೀಲ್ ಆಗುತ್ತೆ. This SUV is like that. ಬೇರೆ ಏನು ನಿಮಗೆ ಆ್ಯಕ್ಚುಲಿ ಒಂದು ಏನದು ತುಂಬ ಬಾಡಿ ರೋಲ್ ಇಲ್ಲದೆ ಇರೋದೆಲ್ಲ ಬೇಕು ಅಂತಂದರೆ you have Scorpio and XUV 700 ಅದೆಲ್ಲ ಇದೆ ಇವ್ರ ಪೋರ್ಟ್ಫೋಲಿಯೋನಲ್ಲಿ. But this is a different kind of SUV. So ಇವಾಗ ನೀವು ಈ ಒಂದು SUV ಬಗ್ಗೆ ಪೂರ್ತಿ ಎಲ್ಲ ಕೇಳಿದ್ರಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇವಾಗ ಒಂದು ಫ್ಯೂ ಪಾಯಿಂಟ್ಸಲ್ಲಿ ನನಗೇನು ಇಷ್ಟ ಆಯಿತು, ಏನು ಒಂದು ಬೆಟರ್ ಆಗಿರ್ಬೋದು ಅಂತ ಹೇಳ್ತೀನಿ. 18 lakhs ಇದಕ್ಕೆ SUVಗೆ, and for that you get a very good engine with a good decent mileage as well. So around 15 expect ಮಾಡ್ಬೋದು ನೀವು ಮೈಲೇಜ್ ಇದಕ್ಕೆ. Very good numbers for 2.2 litre diesel engine. And ಇದರ ಒಂದು ಲುಕ್ಸ್ ಏನಿದೆ that is like evergreen look. ಹೊರಗಡೆಯಿಂದ ನೀವು ನೋಡ್ತು ಅಂತಂದರೆ ನಾನು ಹೇಳಿಲ್ವ ಆವಾಗಲೇ ಒಂದು ನಾನು ಆಗಲೇ ಡಿಸೈನ್ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಗುನ್ನ ಡಿಚ್ಚಿ ಇದೆಲ್ಲ ಮಾತಾಡ್ತಿರ್ಬೇಕಾದ್ರೆ ಹಂಗೆ ಯಾರಿಗೆ ಆ ಥರ ಒಂದು ರೋಡ್ ಪ್ರೆಸೆನ್ಸ್ ಇದೆ ಇದಕ್ಕೆ. You sit very high up and the view is very good. You can see all the cars. ಏನು ಅಂತಂದರೆ ಎಲ್ಲ ಥರದ್ದು ನೀವು ಬಾನೆಟಿಂದ ನೋಡ್ಬೋದು. ತುಂಬ ಈಸಿಯಾಗಿ ಡ್ರೈವ್ ಮಾಡ್ಬೋದು ಈ ಕಾರ್ನ. Basically, apart from the longer proportions, actually this car is very easy to drive in the city because you have lot of visibility. So ಆ ಒಂದು ವಿಸಿಬಿಲಿಟಿ ಇರೋದ್ರಿಂದ ಅದೊಂದು ಅಡ್ವಾಂಟೇಜ್ ಆಗುತ್ತೆ. And also in terms of drivability, it is not so bad, it is good. So ನಿಮಗೆ ಒಂದು ಒಳ್ಳೆ ಲೈಟ್ ಕ್ಲಚ್ ಸಿಗುತ್ತೆ, ಒಳ್ಳೆ ಗೇರ್ ಸಿಗುತ್ತೆ ನಿಮಗೆ. So that also is very good. What I feel could have been better is the fit and finish of this car. ಆ ಒಂದು ಫಿಟ್ ಆ್ಯಂಡ್ ಫಿನಿಶ್ ಇನ್ನೂ ಇಂಪ್ರೂವ್ ಆಗಬೇಕು. ಯಾಕಂದರೆ 18 ಲ್ಯಾಕ್ಸ್ಗೆ you cannot expect this kind of fit and finish. You need to be lil more better. ಇನ್ನೂ ಚೆನ್ನಾಗಿರಬೇಕಾಗಿತ್ತು. ಅದೊಂದು ಬಿಟ್ಟರೆ ನನಗೆ ಬೇರೆ ಏನೇನು ಅನಿಸ್ಲಿಲ್ಲ ಈ ಒಂದು ಕಾರ್ ಬಗ್ಗೆ. ಸೊ ಇದೊಂದು ಫ್ಯೂ ಪಾಯಿಂಟ್ಸಲ್ಲಿ ನಿಮ್ಗೆ ಹೇಳಿದೆ ಅಷ್ಟೇ, ಈ ಕಾರ್ ಯಾವ ಥರ ಇದೆ ಓಡಿಸೋದಕ್ಕೆ ಅಂತ ಅಂದ್ಬಿಟ್ಟು ಆ್ಯಂಡ್ what to expect ಅಂತ.
ಸೊ ಈಗ ನೀವು ನೋಡಿದ್ರಿ ನಮ್ಮ ಮಹೀಂದ್ರ ಸ್ಕಾರ್ಪಿಯೋ ಕ್ಲಾಸಿಕ್ನ ರಿವ್ಯೂ. ನಮ್ಮ ಪ್ರಕಾರ ಈ ಒಂದು ಕಾರ್ ಸ್ಕಾರ್ಪಿಯೋ ಎನ್ನ ಬಂದಾದ್ಮೇಲೂ ಏನಕ್ಕೆ ಮಾರ್ಕೆಟಲ್ಲಿ ಇದೆ ಅಂತಂದ್ರೆ, this is one of the most iconic SUVs in the Indian market. ಇದಕ್ಕೆ ಬಹಳಷ್ಟು ಡಿಮಾಂಡ್ ಇದೆ, ಅಟ್ಲೀಸ್ಟ್ ಟಿಯರ್ 2 ಮತ್ತು ಟಿಯರ್ 3 ಸಿಟೀಸಲ್ಲಿ. ಯಾಕೆ ಅಂತಂದ್ರೆ mainly because of its looks. Second, ಇವಾಗ ಒಂದು ಸ್ವಲ್ಪ ರಿಫೈನ್ಮೆಂಟ್ ಕೂಡ ಆ್ಯಡ್ ಮಾಡಿದ್ದಾರೆ ಇದರಲ್ಲಿ. ಸೊ ಡೆಫಿನೆಟ್ಲಿ ನಮ್ಮ ಪ್ರಕಾರ ಈ ಒಂದು car still 18 lac on ರೋಡ್ನಂತೆ ಆಗಿದ್ರು ಪ್ರೈಸು, ಇದಕ್ಕೆ ಬಯರ್ಸ್ ಖಂಡಿತ ಸಿಗ್ತಾರೆ ಅಂತ ಅಂದ್ಬಿಟ್ಟು. ನಿಮಗೆ ಈ ಒಂದು ವಿಡಿಯೋ ನೋಡಾದ್ಮೇಲೆ ಏನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸ್ಕಾರ್ಪಿಯೋ ಎನ್ನ ಚೂಸ್ ಮಾಡ್ತೀರಾ ಇಲ್ಲ ನೀವು ಸ್ಕಾರ್ಪಿಯೋ ಕ್ಲಾಸಿಕ್ನನ್ನೇ ಹೋಗಿ ತೊಗೊಳ್ತೀರಾ ಅನ್ನೋದನ್ನ ನಾನು ಕಾಯ್ತಾ ಇದ್ದೀನಿ ನಿಮ್ಮ ಆನ್ಸರ್ಸ್ಗೆ ತಿಳ್ಕೊಳ್ಳೋದಕ್ಕೆ. ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕನ್ನಡ DriveSpark ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. This is Bharadwaj signing off. Nothing else will do for me too.